ಇನ್ನು ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡ್ತಾ ಇದ್ದಾರಾ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಸುಮಾರು ಹದಿನೈದು ವರ್ಷಗಳಿಂದಲೂ ಕೂಡ ಇಲ್ಲಿ ರಸ್ತೆ ಇಲ್ಲದೆ ಗ್ರಾಮಸ್ಥರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರಾ? ಹದಿನೈದು ವರ್ಷಗಳಿಂದ ಈ ಗ್ರಾಮಸ್ಥರಿಗೆ ರಸ್ತೆಯೇ ಇಲ್ಲ. ರಸ್ತೆ ಇಲ್ಲದೆ ಪರದಾಟ ನಡೆಸ್ತಾ ಇರುವಂತಹ ಘಟನೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಪರಿಸ್ಥಿತಿ. ಈ ಗ್ರಾಮದಲ್ಲಿ ಕೋಳಿ ಓಣಿಯಿಂದ ಹುಲಗಬಾಳದವರೆಗೂ ರಸ್ತೆಯೇ ಇಲ್ಲ. ರಸ್ತೆ ಇಲ್ಲದೆ ಜನರು ಜೀವನವನ್ನ ನಡೆಸ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ಈ ಹಲ್ಯಾಳ ಗ್ರಾಮ ವಂಚಿತವಾಗಿದೆ. ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ರೋಗಗಳ ಭೀತಿಯಲ್ಲಿ ಜನರಿದ್ದಾರೆ. ಸ್ವಚ್ಛತೆ ಅನ್ನೋದೇ ಈ ಗ್ರಾಮದಲ್ಲಿ ಮಾಯವಾಗಿದೆ. ಭಯಾನಕ ಡೆಂಗಿ ಪ್ರಕರಣಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರೋಗಗಳ ಭೀತಿಯಲ್ಲಿ ಜನರಿದ್ದಾರೆ. ರೋಗದಿಂದ ಮುಕ್ತಿ ಹೊಂದಲು ಸರ್ಕಾರ ಅಧಿಕಾರಿಗಳ ಸಭೆ ನಡೆಸ್ತಾ ಇದೆ. ಆದ್ರೆ ಇಲ್ಲಿ ಹಲ್ಯಾಳ ಗ್ರಾಮದಲ್ಲಿ ಜನರ ಯೋಗಕ್ಷೇಮ ಕೇಳಲು ಯಾರು ಇಲ್ಲ. ಸಾರ್ವಜನಿಕರು, ಗ್ರಾಮಸ್ಥರು ಎಲ್ಲರೂ ಕೂಡ ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಇಲ್ಲಿನ ಪಿಡಿಒ ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ತಾ ಇದ್ದಾರೆ. ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ರು ಕೂಡ ಮೋಜು ಮಸ್ತಿಯಲ್ಲಿದ್ದಾರೆ ಇಲ್ಲಿನ ಅಧಿಕಾರಿಗಳು. ಜನರ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ. ಸಮಸ್ಯೆಗಳ ಬಗ್ಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಇನ್ನಾದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಬೇಕು. ಇಲ್ಲದಿದ್ರೆ ಪಂಚಾಯತಿಗೆ ಬೀಗ ಜಡಿತೇವೆ ಅಂತ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಏನು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಸ್ವಚ್ಛತೆ ಇದೆ ಅಂತ. ಯಾರಾದ್ರೂ ಅಲ್ಲಿ ವಾಸ ಮಾಡ್ಲಿಕ್ಕೆ ಆಗುತ್ತಾ? ಯಾರಾದ್ರೂ ಅಂತಹ ಏನ್ ಹೇಳ್ತಾರೆ, ಗಬ್ಬು ನಾರ್ತಾ ಇದೆ ಅಲ್ಲಿ. ಸ್ವಚ್ಛತೆ ಅನ್ನೋದು ಮಾಯ ಆಗಿದೆ. ಅಲ್ಲಿ ಯಾರಾದ್ರೂ ಜೀವನ ಮಾಡಕ್ಕಾಗತ್ತಾ? ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಪರಿಸ್ಥಿತಿ ಇದು. ಒಂದು ಕಡೆ ರಸ್ತೆ ಸಮಸ್ಯೆ, ರಸ್ತೆ ಇಲ್ಲ, ಮತ್ತೊಂದು ಕಡೆ ಸ್ವಚ್ಛತೆ ಇಲ್ಲ. ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಈಗಾಗ್ಲೇ ಹಲವು ರೋಗಗಳ ಭೀತಿಯಲ್ಲಿ ಜನರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹೇಗೆ ಅವ್ರು ನಡ್ಕೊಂಡ್ ಬರ್ಬೇಕು, ಅಲ್ಲಿಂದ ಹೇಗೆ ಓಡಾಡ್ಬೇಕು? ದೃಶ್ಯದಲ್ಲಿ ನೋಡ್ತಾ ಇದೀವಿ ಮಕ್ಳು ಯಾವ ರೀತಿ ಬರ್ತಾ ಇದ್ದಾರೆ ಅಂತ. ರೋಗಗಳಿಗೆ ಈ ಇಷ್ಟೇ ಸಾಕಲ್ವಾ ರೋಗಗಳು ಬರ್ಲಿಕ್ಕೆ? ಮಕ್ಳು ಸ್ಕೂಲ್ಗೆ ಹೋಗ್ಬೇಕು, ಬಟ್ ಅವರಿಗೆ ಬೇರೆ ಜಾಗಗಳಿಲ್ಲ ಓಡಾಡ್ಲಿಕ್ಕೆ. ಅವ್ರು ಯಾವ ರೀತಿಯಾಗಿ ಬರ್ತಾ ಇದ್ದಾರೆ? ವಯಸ್ಸಾದವ್ರು ಏನಾದ್ರೂ ಬಂದು ಅಲ್ಲಿ ಜಾರ್ ಬಿದ್ರೆ, ಮಕ್ಳೇನಾದ್ರು ಜಾರ್ ಬಿದ್ರೆ ಯಾರು ಹೊಣೆ? ಇನ್ನೆಷ್ಟು ಬೇಕು ಅಧಿಕಾರಿಗಳಿಗೆ? ಇನ್ನೆಲ್ಲ ಇನ್ನೆಷ್ಟು ಗಮನಕ್ಕೆ ತರ್ಬೇಕು, ಇನ್ನೆಷ್ಟು ಸಮಸ್ಯೆಗಳು ಕಂಡು ಬರ್ಬೇಕು ಅಂತ. ಒಂದು ರಸ್ತೆ ಇಲ್ಲ, ಆ ಕ್ಲೀನ್ ಇಲ್ಲ, ಹೇಗೆ ಜೀವನ ಮಾಡ್ತಾರೆ ಅಲ್ಲಿನ ಮಕ್ಳಿರ್ಬೋದು, ವಯಸ್ಸಾದವ್ರು ಇರ್ಬೋದು. ನೋಡ್ತಾರೆ, ಹದಿನೈದು ವರ್ಷಗಳಿಂದಲೂ ಕೂಡ ಇಲ್ಲಿ ರಸ್ತೆ ಅಂತೂ ಕಂಡೇ ಇಲ್ಲ ಅವರು. ರಸ್ತೆ ಅನ್ನೋದನ್ನೇ ಕಂಡಿಲ್ಲ ಅಲ್ಲಿನ ಗ್ರಾಮಸ್ಥರು.
ಹೇಗೆ ಮೂಲ ಸೌಕರ್ಯಗಳಿಂದಂತೂ ಗ್ರಾಮ ವಂಚಿತವಾಗಿದೆ. ಹಾಗಾದ್ರೆ ಸರ್ಕಾರ ಏನು ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿ ಅಂತ ಫಂಡೇ ಕೊಟ್ಟಿಲ್ವಾ? ಇಲ್ಲ ಅಧಿಕಾರಿಗಳು ಈ ಗಮನಕ್ಕೆ ತಂದಿಲ್ವಾ? ಗ್ರಾಮಸ್ಥರು ಎಷ್ಟು ಬಾರಿ ಮನವಿ ಮಾಡಿದ್ರು ನೀವುಗಳು ಬೇಜವಾಬ್ದಾರಿತನ ತೋರೋದು ಯಾಕೆ? ಏನ್ ಪ್ರಾಬ್ಲಮ್ ಆಗ್ತಾ ಇದೆ ನಿಮ್ಮಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳಿಗೆ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ ಅಂತ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಕೋಳಿ ಓಣಿಯಿಂದ ಹುಲಗಬಾಳದವರೆಗೂ ಕೂಡ ರಸ್ತೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಸ್ವಚ್ಛತೆ ಅಂತೂ ಇಲ್ವೇ ಇಲ್ಲ. ಯಾವುದೇ ರೀತಿಯ ಪ್ರಕರಣಗಳು, ಡೆಂಗ್ಯೂಗಳು ಜಾಸ್ತಿ ಆಗಬಾರದು ಅಂತ ಅಧಿಕಾರಿಗಳು, ಸರ್ಕಾರ ಅಧಿಕಾರಿಗಳ ಜೊತೆ ಸಭೆ ಮೇಲೆ ಸಭೆ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಜನರ ಕಷ್ಟ ಕೇಳಲಿಕ್ಕೆ ಯಾರಿಲ್ಲ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇದ್ದೀರಾ ಅಧಿಕಾರಿಗಳು? ಯಾಕೆ ಇಷ್ಟೊಂದು ನಿರ್ಲ ಸಾರ್ವಜನಿಕರ ಸೇವೆಗಾಗಿ ಅಲ್ವಾ ನೀವಿರೋದು? ಇನ್ನೆಷ್ಟು ನಿಮ್ಮನ್ನ ನಾವು ಎಚ್ಚರಿಸುವ ಎಚ್ಚರಿಕೆ ಕೊಡ್ಬೇಕು ನಿಮ್ಗಳಿಗೆ?
ಅವಕಾಶ ಬೇತಾನ.
ಒಬ್ಬೊಬ್ರ ಒಬ್ಬೊಬ್ರ.
ಒಬ್ಬೊಬ್ರೆ ಬರ್ಲಿ. ಸಾವಕಾಶ.
ಹ್ಮ್ ಪಾರ ಅದೋಳ ಎತ್ಕೊಳ. ಓ
ಸಾಬನ್ ಹಚ್ಚಿ ಏನ್ ಹಚ್ಚಿ ಎಲ್ಲ ತೊಳಿಬೇಕ ಮತ್ತೆ ಇದಕ್ಕೆ.
ನೀ ಒಂದು ನೀರ್ ಕೊಡೋಣ. ಹೋರಿ ಅಲ್ಲಿ, ಹೋರಿ ಅಲ್ಲಿ ಹೋಗಿ ಕಾಲ್ ತಗೊಳ್ಳೋರಿ ಬ್ರೋ.
ಅಲ್ಲಿ ಹೋಗ್ರಿ. ಹ್ಮ್.
ಹೋರಿ ಕಾಲ್ ತಗೋರಿ ಬಟಕನ.
ಇನ್ನು ಈಗಾಗ್ಲೇ ಹೇಳ್ತಾ ಇದ್ದೆ ನಾನು, ಹಲ್ಯಾಳ ಗ್ರಾಮದಲ್ಲಿ ಯಾವ ರೀತಿ ಸಮಸ್ಯೆಗಳು ಕಂಡು ಬರ್ತಾ ಇದೆ, ಅಧಿಕಾರಿಗಳು ಏನೆಲ್ಲ ಮಾಡ್ತಾ ಇದ್ದಾರೆ, ಬೇಜವಾಬ್ದಾರಿತನ ತೋರ್ತಾ ಇದ್ದಾರಾ ಅಂತ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಆ ಸ್ವಚ್ಛತೆ ಅನ್ನೋದಿದೆ ಅಲ್ಲಿ, ಯಾವ ರೀತಿ ಕಾಣಿಸ್ತಾ ಇದೆ, ಅಲ್ಲಿನ ಜನ ಹೇಗೆ ಬದುಕ್ಬೇಕಲ್ಲಿ, ಮಕ್ಳುಗಳು ಹೇಗೆ ಆ ಗಲೀಜ್ನಲ್ಲಿ ನಡ್ಕೊಂಡು ಹೇಗ್ ಬರ್ತಾರೆ ಅವ್ರುಗಳು, ಯಾಕೆ ಇಷ್ಟೊಂದು ಅಧಿಕಾರಿಗಳ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇಲ್ಲ? ಏನಾದ್ರೂ ಅಲ್ಲಿ ಬರುವಂತ ಸಂದರ್ಭದಲ್ಲಿ ಜಾರ್ ಬಿದ್ರೆ, ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಅಂದ್ರೆ, ವಯಸ್ಸಾದವ್ರು ಏನಾದ್ರೂ ಬಂದ್ ಜಾರ್ ಬಿದ್ರೆ, ಆ ಮಕ್ಳುಗಳು ಆ ರೀತಿ ಬರ್ತಾ ಇದ್ದಾರೆ, ಶೂಸ್ ಹಾಕಿಲ್ಲ, ಸ್ಲಿಪ್ಪರ್ ಹಾಕಿಲ್ಲ, ಹಾಕೊಂಡ್ ಬಂದ್ರೂ ಕೂಡ ಅಲ್ಲಿ ಆ ಏನಿದೆ ಆ ನೀರು, ಗಲೀಜ್ ನೀರ್ ಏನಿದೆ ಅದೆಲ್ಲ ಕಾಲ್ ಗಂಟುತ್ತಾ ಇದೆ. ರೋಗಗಳು ಬರ್ಲಿಕ್ಕೆ ಇನ್ನೇನ್ ಬೇಕು? ರೋಗಗಳು ಬರಕ್ ಸಾಕಲ್ವಾ? ಸ್ವಚ್ಛತೆಯಿಂದ ಇರಿ, ಸ್ವಚ್ಛತೆ ಕಾಪಾಡ್ಕೊಳ್ಳಿ ಅಂತ ಹೇಳ್ಬೇಕಾದವ್ರೆ ಇಲ್ಲಿ ಸ್ವಚ್ಛತೆ ಕಡೆಗೆ ಅಥವಾ ಅಭಿವೃದ್ಧಿ ಕಡೆಗೆ ಗಮನ ಕೊಡ್ತಾ ಇಲ್ಲ.
ಮತ್ ಮತ್ತೆ ನಮ್ಮ ಪ್ರತಿನಿಧಿ ಜಾಯ್ನ್ ಆಗಿದ್ದಾರೆ ಆನಂದ್. ಆನಂದ್, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಕೇಳ್ತಾ ಇದೆ
ಹಲ್ಯಾಳ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ
ಮೇಡಮ್? ಕಳೆದ ಹದಿನೈದು ವರ್ಷಗಳಿಂದ ಒಂದು ಕೋಳಿ ಓಣೆಯಿಂದ ಹುಳುವಳಿ ರಸ್ತೆಯವರೆಗೂ ಹದಿನೈದು ವರ್ಷದಿಂದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯ ಆಗಿಲ್ಲ ಅಂತ ಅನ್ನುವಂಥದ್ದು ಆ ಅಲ್ಲಿರುವಂತಹ ನಿವಾಸಿಗಳು ಹೇಳುವಂತದ್ದು ಮೇಡಮ್.
ಇನ್ನು ಆನಂದ್, ಅಲ್ಲಿ ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ, ಸ್ವಚ್ಛತೆ ಅನ್ನೋದು ಅಲ್ಲಿ ಕಂಪ್ಲೀಟ್ ಆಗಿ ಮಾಯ ಆಗಿದೆ. ಅಲ್ಲಿ ವಯಸ್ಸಾದವ್ರು ಇದ್ದಾರೆ, ಮಕ್ಕಳಿದ್ದಾರೆ, ಅವ್ರುಗಳೆಲ್ಲ ಅದೇ ಜಾಗದಲ್ಲಿ ಓಡಾಡ್ಬೇಕು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಅಧಿಕಾರಿಗಳ ಗಮನಕ್ಕೆ ತಂದಿಲ್ವಾ? ತಂದಿದ್ರು ಅಧಿಕಾರಿಗಳು ಬೇಜವಾಬ್ದಾರಿತನ ತೋರ್ತಾ ಇದ್ದಾರಾ?
ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ರು ಬಿ ಕೂಡ ಯಾವುದೇ ರೀತಿಯಾದಂತ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಹೋಗೇ ಇಲ್ಲ ಮೇಡಮ್. ಗ್ರಾಮದ ಪಿ ಡಿ ಒ ಅಧಿಕಾರಿಯಾದಂತಹ ಎಷ್ಟೋ ಹಲವು ಬಾರಿ ಸ್ಥಳೀಯರು ಮನವಿ ಮಾಡಿದ್ದಾರೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೂ ಅಧ್ಯಕ್ಷರಿಗೂ ಕೂಡ ಮನವಿ ಮಾಡಿದ್ದಾರೆ. ಆದ್ರೂ ಬಿ ಕೂಡ ಮಾಡೋಣ ಅನ್ನುವಂತ ಒಂದು ಆಶ್ವಾಸನೆ ಕೊಟ್ಟು ಅಲ್ಲಿಂದ ಕಾಲ್ ಕೀಳುವಂತ ಪ್ರಶ್ನೆ ಕಾಲ್ಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡ್ತಾರೆ ಮೇಡಮ್.
ಇನ್ನು ಆನಂದ್, ಅಲ್ಲಿನ ನಿವಾಸಿಗಳು ಏನ್ ಹೇಳ್ತಾ ಇದ್ದಾರೆ? ಮುಂದಿನ ದಿನಗಳಲ್ಲಿ ನಾವು ಹೋರಾಟ, ಪ್ರತಿಭಟನೆ ಈ ರೀತಿ ಏನಾದ್ರೂ ಮಾಡ್ತೀವಿ, ಯಾಕೆಂದ್ರೆ ನಮ್ಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳಿಲ್ಲ ಅನ್ನೋದ್ರ ಬಗ್ಗೆ ಏನ್ ಹೇಳಿದ್ರು, ಯಾವ ರೀತಿ ಅಳಲು ತೋಡ್ಕೊಂಡ್ರು ಅಂತ ಅಲ್ಲಿನ ಗ್ರಾಮಸ್ಥರು ಅಥವಾ ನಿವಾಸಿಗಳು?
ಇರುವಂತ ಗ್ರಾಮಸ್ಥರು ಮೇಡಮ್, ಈಗ ಇನ್ನು ಇನ್ನು ಕೇವಲ ಇನ್ನು ಎರಡ್ ಮೂರು ದಿನದಲ್ಲಿ ಆ ಒಂದು ಕೆಲಸ ಮಾಡದೇ ಇದ್ರೆ ಪಂಚಾಯತಿ ಬೀಗ ಜಡಿಯುವುದಾಗಿ ಒಂದು ಆಕ್ರೋಶ ಹೊರಹಾಕಿದ್ರು ಮೇಡಮ್. ಮತ್ ಇನ್ನು ಕೆಲವರು ಏನ್ ಹೇಳ್ತಾರೆ, ನಿಮ್ಗೆ ನೀಗ್ಲಿಲ್ಲ ಅಂತಂದ್ರೆ ಅಧಿಕಾರದಿಂದ ಕೆಳಗಿಳಿರಿ, ನಾವು ಅಧಿಕ ಮೇಲಾಧಿಕಾರಿಗಳಿಗೆ ತಿಳಿಸಿ ನಾವು ಅಭಿವೃದ್ಧಿ ಕಾರ್ಯವನ್ನು ನಾವು ಮಾಡಿಸುತ್ತೇವೆ, ಅಧಿಕಾರದಿಂದ ನೀವು ಕೆಳಗಿಳಿಯಿರಿ ಅನ್ನುವಂಥದ್ದನ್ನು ತಮ್ಮ ಆಕ್ರೋಶದ ಭರಿತವಾದಂತಹ ಮಾತನ್ನು ಆಡಿದ್ದಾರೆ ಮೇಡಮ್.
ಈಗ ಅಲ್ಲಿರುವಂತ ಅಧಿಕಾರಿಗಳು ಒಂದು ಕಡೆ ಆದ್ರೆ ಜನಪ್ರತಿನಿಧಿಗಳಿರ್ಬೋದು, ಆ ಇವ್ರುಗಳು ಮತ ಕೇಳುವಂತಹ ಸಂದರ್ಭದಲ್ಲಿ ಮಾತ್ರ ಬಂದು ಮತ ಕೇಳ್ತಾರೆ, ಓಟ್ ಹಾಕ್ಸ್ಕೋತಾರೆ. ಆದ್ರೆ ಅದಾದ್ಮೇಲೆ ಬಂದು ಜನಗಳ ಕಷ್ಟ ಕೇಳಲ್ವಾ ಅಂತ.
ಅದೇ ಈ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಈಗ ಚುನಾವಣೆಯಾಗಿ ಗ್ರಾಮ ಪಂಚಾಯತಿ ಚುನಾವಣೆಯಾಗಿ ಅಲ್ಲಿ ಅಧಿಕಾರಿಗಳು ಯಾ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಎಷ್ಟೇ ಹಲವು ಬಾರಿ ಹೇಳಿದ್ರು ಬಿ ಅದೇ ಒಂದು ಮಾರ್ಗದಿಂದ ಆದ್ರೂ ಅವರು ಹೇಳುವಂತದ್ದು ಮೇಡಮ್. ಅವಾಗ ಬಂದ್ ಬಂದ ಬಂದ ತಕ್ಷಣ ಅಲ್ಲಿ ಸ್ಥಳೀಯರು ಹೇಳಿದ್ರೆ ಮಾಡುವುದಾಗಿ ಭರವಸೆ ನೀಡಿ ಅಲ್ಲಿಂದ ಕಾಲು ಕೀಳುವಂತ ವ್ಯವಸ್ಥೆ ಮಾಡುತ್ತಾರೆ.
ಓಕೆ, ಇನ್ನ ಆ ಗ್ರಾಮದಲ್ಲಿ ಬೇರೆ ಏನಾದ್ರೂ ಸಮಸ್ಯೆಗಳಿದೆ ಅಂತ ಏನಾದ್ರೂ ಅಲ್ಲಿನ ನಿವಾಸಿಗಳು ಹೇಳಿದ್ರ?
ಇನ್ನೂ ಹತ್ತು ಹಲವಾರು ಸಮಸ್ಯೆಗಳಿದಾವೆ ಮೇಡಮ್. ಹತ್ತು ಹಲವಾರು ಸಮಸ್ಯೆ ಇದ್ರು ಬಿ ಕೂಡ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳಿಲ್ಲ. ಸ್ವತಃ ಪಂಚಾಯತ್ಗೆ ಹೋಗಿ ಒಂದು ಮನವಿ ಸಲ್ಲಿಸಿದ್ರು ಬಿ ಕೂಡ ಯಾವುದೇ ರೀತಿಯಾದಂತಹ ಒಂದು ದೊಡ್ಡ ಆಶ್ವಾಸನೆ ಕೊಟ್ಟು ಕಳುಹಿಸುವಂತ ವ್ಯವಸ್ಥೆ ಮಾಡ್ತಾರೆ ಮೇಡಮ್.
ಓಕೆ ಓಕೆ ಧನ್ಯವಾದ ಆನಂದ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಆ ಗ್ರಾಮದಲ್ಲಿ ಒಂದಲ್ಲ ಎರಡಲ್ಲ ತುಂಬಾ ಸಮಸ್ಯೆಗಳಿದೆ. ಆ ತುಂಬಾ ಸಮಸ್ಯೆಗಳಿದ್ರೂ ಕೂಡ ಅಧಿಕಾರಿಗಳು ಈ ಕಡೆ ಬಂದು ಭೇಟಿ ಕೊಡ್ತಾ ಇಲ್ಲ. ಭೇಟಿ ಅವರ ಗಮನಕ್ಕೆ ತಂದ್ರು ಕೂಡ ನಾನು ಭೇಟಿ ಕೊಡ್ತೀನಿ, ನಾವು ಸರಿ ಮಾಡ್ತೀವಿ ಅಂತ ಒಂದು ನೆಪ ಹೇಳ್ತಾ ಇದ್ದಾರೆ ಅಷ್ಟೇ. ಆದ್ರೆ ಬಂದು ಯಾವುದೇ ರೀತಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ಅಲ್ಲಿನ ನಿವಾಸಿಗಳು ಅಷ್ಟೇ, ಇನ್ನೆರಡು ಮೂರು ದಿನಗಳಲ್ಲಿ ಕೂಡ ನಾವು ನೋಡ್ತೀವಿ, ಏನಾದ್ರೂ ಅವ್ರುಗಳು ಬಂದು ನಮ್ಮ ಕಷ್ಟವನ್ನ ಅಥವಾ ನಮ್ಮ ಸಮಸ್ಯೆಗಳನ್ನ ಕೇಳಿಲ್ಲ ಅಂತ ಅಂದ್ರೆ ನಾವು ಹೋರಾಟ ಕೂಡ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ಗ್ರಾಮಸ್ಥರುಗಳು ಕೊಡ್ತಾ ಇರುವಂತದ್ದು. ಪ್ರತಿ ಬಾರಿ ತಮ್ಮ ಹಕ್ಕನ್ನ ಪಡೆದುಕೊಳ್ಳಕ್ಕೆ ಗ್ರಾಮಸ್ಥರಿರ್ಬೋದು ಅಥವಾ ಸಾರ್ವಜನಿಕರಿರ್ಬೋದು, ಪ್ರತಿ ಬಾರಿ ಹೋರಾಟಕ್ಕೆ ಹೋಗ್ಲೇಬೇಕಾ, ಪ್ರತಿಭಟನೆ ಮಾಡ್ಲೇಬೇಕಾ, ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ನಿಮ್ಮ ಕಚೇರಿಗಳಿಗೆ ಅಲ್ದಾಡ್ಬೇಕಾ? ಆಗ್ಲೇನಾ ನೀವುಗಳ ಈ ಕಡೆ ಗಮನ ಕೊಡೋದು? ಈ ರೀತಿಯಾಗಿ ಎಷ್ಟು ಹೋರಾಟಗಳನ್ನ ಮಾಡಲ್ಲ ಜನರು, ಎಷ್ಟು ಮನವಿಗಳನ್ನ ಮಾಡಲ್ಲ. ಬಂದು ನಿಮ್ಗಳ ಹತ್ರ ಕಚೇರಿಗಳಿಗೆ ಬಂದು ಕಾಯ್ಕೊಂಡು ಬಂದು ನಿಮ್ಗೆ ಮನವಿ ಕೊಡ್ತಾರೆ ಅಂತ ಅಂದ್ಮೇಲೆ ಬಂದು ನೋಡಿ, ಒಮ್ಮೆ ಭೇಟಿ ಕೊಡಿ ಸಾಕು. ದಿನ ಬಂದು ಅವ್ರು ಇಪ್ಪತ್ನಾಲ್ಕು ಗಂಟೆ ಕೂರಿ ಅಂತ ಏನಾದ್ರು ಅಧಿಕಾರಿಗಳಿಗೆ ಹೇಳ್ತಾರ? ಇಲ್ಲ ಅಲ್ವಾ? ಬಂದು ನಮ್ ಸಮಸ್ಯೆ ಏನಿದೆ ಅದನ್ನ ನೋಡಿ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕಾಗಿರುವಂತಹ ನಿಮ್ಮ ಏನು ಆ ಸಿಬ್ಬಂದಿಗಳಿರ್ತಾರೆ ಅವ್ರಗಳ ಮುಖಾಂತರ ಕೆಲಸಗಳನ್ನ ಮಾಡಿಸಿ. ಯಾಕೆ ಅಲ್ಲಿನ ಪಿ ಡಿ ಒ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾ ಇರುವಂತದ್ದು? ಅಲ್ಲಿನ ಜನಪ್ರತಿನಿಧಿಗಳಿದ್ ಗಮನಕ್ಕೆ ಬರ್ತಾ ಇಲ್ವಾ? ನಿಮ್ಮ ಕಣ್ಣಿಗೆ ಇದೊಂದು ಗ್ರಾಮ, ನಿಮ್ಗೊಂದು ಸಣ್ಣ ಸಮಸ್ಯೆ ಆಗಿರ್ಬೋದು, ಬಟ್ ಅಲ್ಲಿರುವಂತಹ ಗ್ರಾಮಸ್ಥರಿಗೆ ಅದೇ ಜೀವನ. ಆ ಆ ಗ್ರಾಮದಲ್ಲೇ ಅವ್ರು ವಾಸ ಮಾಡ್ಬೇಕು, ಆ ರಸ್ತೆಗಳಲ್ಲೇ ಓಡಾಡ್ಬೇಕು, ಆ ಧೂಳಿ ಆ ನೀರ್ ಏನಿದೆ ಆ ನೀರ್ನಲ್ಲೇ ಅವ್ರು ಓಡಾಡ್ಬೇಕು. ಯಾವ ರೀತಿಯಾಗಿದೆ ಅಲ್ಲಿ ಆ ಪರಿಸ್ಥಿತಿ ನೋಡ್ರಿ, ಯಾರ್ ತಾನೇ ಅಲ್ಲಿರ್ತಾರೆ, ಯಾವ ವಾಸನೆ ಎಷ್ಟಿರುತ್ತೆ, ಆ ಗಲೀಜು ಅದ್ರ ಮುಂದೆ ನಡ್ಕೊಂಡು ಹೋದ್ರೆ ಅಲ್ಲಿ ಎಷ್ಟು ಸಮಸ್ಯೆಗಳಿರುತ್ತೆ, ಎಷ್ಟು ರೋಗಗಳು ಬರುತ್ತೆ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ?
ಹ್ಮ್ ಪಾರ ಅದೋಳ ಎತ್ಕೊಳ. ಓ
ಸಾಬನ್ ಹಚ್ಚಿ ಮೇನ್ ಹಚ್ಚಿ ಎಲ್ಲ ತೊಳಿಬೇಕ ಮತ್ತೆ ಏನಕ್ಕೆ.
ನೀ ಒಂದು ನೀರ್ ಕೊಡೋಣ. ಹೋರಿ ಅಲ್ಲಿ ಹೋರಿ, ಅಲ್ಲಿ ಹೋಗಿ ಕಾಲ್ ತಗೊಳ್ಳೋರಿ ಇಬ್ರು.
ಅಲ್ಲಿ ಹೋಗ್ರಿ. ಹ್ಮ್.
ಹೋರಿ ಕಾಲ್ ತಗೋರಿ ಬಟಕನ.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರಾದಂತಹ ಮಾಂತೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಸರ್?
ಮೇಡಮ್ ರೀ, ನಮ್ಮ ಓಣಿ ಒಳಗ್ರಿ ರಸ್ತಾ ಇಲ್ರಿ ಮೇಡಮ್.
ಹ್ಮ್
ಮಕ್ಳಿಗೆ ತಿರ್ಗಾಡ್ಲಕ್ ಆಗಲಕ್ಕಿಲ್ರಿ. ನೀರ ಮಳಿ ಆಯ್ತಂದ್ರ ನೀರ್ ನಿಂದಿರ್ತೈತ್ರಿ, ಹಾವು ಚೋಳ್ ಬರ್ತಾವ್ರಿ.
ಹ್ಮ್ ಹ್ಮ್
ಮತ್ತ ಸೈಡ್ ಎಲ್ಲಾ ಇಫೆಕ್ಟ್ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ.
ಹ್ಮ್
ಮತ್ರಿ ಎಲ್ಲಾ ಸಮಸ್ಯೆ ಐತ್ರಿ. ಬೆಳಕಿನ ವ್ಯವಸ್ಥೆ ಇಲ್ರಿ.
ಹ್ಮ್
ಏನ ಅಧಿಕಾರಿಗಳಿಗೆ ಹೇಳ್ರಿ, ಏನೋ ಅದಕ್ಕ ಪ್ರಾಬ್ಲಮ್ ನಮಗ ಮಾಡಿ ಕೊಡುವರ್ರಿ.
ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀರಾ ನೀವು ಈ ರೀತಿ ಸಮಸ್ಯೆಗಳಿದೆ ಅಂತ?
ಹೌದ್ರಿ ಮೇಡಮ್, ಬಂದ ನಮ್ ಪಂಚಾಯತಿ ಪಿ ಡಿ ಓದವ್ರು ಹ್ಞೂ ರೀ ಅತ್ತಾರ್ರಿ, ಮಾಡ್ತಾನತ್ತಾರ್ರಿ. ಅದಕ್ಕೆ ಏನು ಒಪ್ಪಿಗೆನು ಕೊಡುವರ್ರಿ.
ಹ್ಮ್
ನಾವ್ ದಿನ ಅದನ್ನ ಅನುಭವಿಸೋದಾಗೈತ್ರಿ. ಈಗ ನಮಗ ಐದಾರು ದಿವಸ ಹತ್ರ ಆರಾಮ್ ತಪ್ಪ್ರಿ ನಮಗ.
ಹ್ಮ್
ಯಾರು ಬಂದು ಕೇರ್ ತಗೋವರ್ರಿ, ನೋಡುವರ್ರಿ. ಒಂದ್ ಸ್ವಲ್ಪ ನಮ್
ಅಲ್ಲ, ಈಗ ನೀವು ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರೆ ಆದ್ರೂ ಬರ್ತಾ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರ? ಏನಾದ್ರೂ ಒಂದು ಪ್ರತಿಭಟನೆ ಮಾಡಿ ಎಚ್ಚರಿಕೆ ಕೊಡ್ಬೇಕು ಅನ್ನೋ ತರ ಏನಾದ್ರು?
ಏನಿಲ್ಲ ಮೇಡಮ್, ಅವ್ರ ಸಮಸ್ಯೆ ನಮ್ ಬಗೆಹರಿಸಿದ್ರ ಅಂದ್ರ ಅವ್ರಿಗೆ ಏನ್ ನಾವು ಅದನ್ನ ಏನು ಪ್ರತಿಭಟನೆ ಮಾಡಲ್ರಿ. ನಮ್ಗ ಜಲ್ದಿ ಆದಟ್ ಮಟ್ಟಿಗೆ ಅದನ್ನ ಪರಿಹಾರ ಕೊಡ್ಬೇಕಂತ ಕೇಳ್ತೀವ್ರಿ.
ಅಲ್ಲ, ಪ್ರತಿ ಬಾರಿನೂ ಅಧಿಕಾರಿಗಳಿಗಿರ್ಬೋದು ಜನಪ್ರತಿನಿಧಿಗಳಿಗಿರ್ಬೋದು ಒಂದು ಪ್ರತಿಭಟನೆ ಮಾಡೇ ಕೆಲಸ ಮಾಡ್ಬೇಕು ಅಂತನಾ? ಇಲ್ಲ ಅಂತಂದ್ರೆ ಅವ್ರುಗಳು ಬಂದು ಕೆಲಸ ಮಾಡಲ್ವಾ? ಯಾಕೆ ಈ ರೀತಿಯಾಗಿ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ? ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ, ವೋಟ್ ಕೇಳ್ತಾರೆ. ಇದ್ರ ಬಗ್ಗೆ ನೀವುಗಳೆಲ್ಲ ಗಮನಕ್ಕೆ ತಂದು ಸ್ವಲ್ಪ ಕೆಲಸ ಮಾಡ್ಕೊಡಿ ಅಂತ ಕೇಳ್ಬೇಕಲ್ವಾ?
ಕೇಳಿದ್ರಿ ಮೇಡಮ್, ಎಲ್ಲಾ ತರ ಕೇಳ್ಕೊಂಡ್ ಇದನ್ ಮಾಡಿದ್ರಿ, ಯಾರು ಕೇರ್ ತಗೋರಿ ಮೇಡಮ್. ಅದಕ್ಕ ಅದ್ರ ಸಲುವಾಗಿ ನಾವು ನಿಮ್ ಕಡೆ ರೀ ಚಾನಲ್ ಮಾಡ್ಸ್ಲಕ್ ಹಚ್ಚಿದ್ವಿ.
ಓಕೆ ಓಕೆ ಮಾಂತೇಶ್ ಅವರೇ, ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಆಯ್ತು ರೀ, ನಮಸ್ಕಾರ ಮೇಡಮ್.
ಇನ್ನು ಅಲ್ಲಿನ ಗ್ರಾಮಸ್ಥರು ಹೇಳೋದು ಅಷ್ಟೇ, ನಾವು ಪ್ರತಿ ಬಾರಿ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ, ಆದ್ರೂ ಕೆಲಸ ಮಾಡ್ಕೊಡ್ತೀವಿ ಅಂತ ಬರೀ ಭರವಸೆ ಕೊಡ್ತಾರೆ. ಭರವಸೆನೂ ಕೊಡಲ್ಲ, ಬರೀ ಹೇಳ್ತಾರೆ ಅಷ್ಟೇ. ಆದ್ರೆ ಆ ಕೆಲ್ಸಗಳನ್ನ ಮಾಡ್ಕೊಡಲ್ಲ. ಮಳೆ ಬಂದಾಗ ನೀರ್ ನಿಲ್ಲುತ್ತೆ, ನಮ್ಗೆ ಓಡಾಡಕ್ ಕಷ್ಟ ಆಗುತ್ತೆ. ನಾವು ಎಷ್ಟು ಬಾರಿ ಅಂತ ಹೋಗಿ ಮನವಿ ಮಾಡೋಣ? ಅಧಿಕಾರಿಗಳು ಅವ್ರುಗಳೇ ಏನ್ ಸಮಸ್ಯೆಗಳಿದೆ ನಿಮ್ಮಲ್ಲಿ ಅಂತ ಕೇಳಿ ಮುಂದೆ ಬರ್ಬೇಕು. ಆದ್ರೂ ಕೂಡ ಇವ್ರುಗಳು ಮುಂದೆ ಬರಲ್ಲ, ಬರೀ ಬೇಜವಾಬ್ದಾರಿತನದ ಉತ್ತರಗಳನ್ನ ಕೊಡ್ತಾರೆ ಅಧಿಕಾರಿಗಳು. ನಾವು ಮುಂದಿನ ದಿನಗಳಲ್ಲಿ ಇವ್ರು ಏನಾದ್ರೂ ಕೆಲ್ಸಗಳನ್ನ ಮಾಡ್ಕೊಟ್ಟಿಲ್ಲ ಅಂತ ಅಂದ್ರೆ ನಾವು ಹೋರಾಟ ಮಾಡ್ತೀವಿ, ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಹಕ್ಕು ನಮಗ್ ಬೇಕು, ನಾವು ಪಡೆದುಕೊಳ್ಬೇಕು ಅನ್ನೋ ಒಂದು ಮಾತುಗಳನ್ನ ಕೂಡ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಪ್ರತಿ ಒಂದು ಹಕ್ಕನ್ನ, ಅವರ ಹಕ್ಕನ್ನ ಅವರು, ಅದು ಬೇಸಿಕ್, ಅದು ಕನಿಷ್ಠ ಮೂಲ ಸೌಕರ್ಯ ಅಂತ ಬಂದಾಗ ನೀರಿನ ಸಮಸ್ಯೆ ಇರ್ಬೋದು, ಶೌಚಾಲಯದ ಸಮಸ್ಯೆ ಇರ್ಬೋದು, ಅಥವಾ ರಸ್ತೆ ಸಮಸ್ಯೆ ಇರ್ಬೋದು, ಸ್ವಚ್ಛತೆ, ಇದೆಲ್ಲ ಬೇಸಿಕ್. ಈ ಇದೇ ಸ್ವಚ್ಛತೆ ಇಲ್ಲ, ಇದೇ ಸೌಲಭ್ಯಗಳಿಲ್ಲ ಅಂತ ಅಂದ್ರೆ ಜನರು ಯಾವ ರೀತಿ ಜೀವನ ಮಾಡ್ತಾರೆ, ಯಾವ ರೀತಿ ಅವ್ರುಗಳು ನೆಮ್ಮದಿ ಆಗಿರ್ತಾರೆ? ಅಧಿಕಾರಿಗಳು ಮಾತ್ರ ನೆಮ್ಮದಿ ಆಗಿದ್ರೆ ಸಾಕ, ಜನಗಳು ಬೇಡವಾ? ನೀವ್ ಆ ಸ್ಥಾನದಲ್ಲಿ ಕೂತಿದ್ದೀರಾ ಅಂದ್ರೆ ಅದಕ್ಕೆ ಕಾರಣಕರ್ತರು ಯಾರು? ಇಲ್ಲಿನ ಜನರು. ಇವ್ರುಗಳಿರೋದ್ರಿಂದ ನೀವು ಜನಪ್ರತಿನಿಧಿಗಳು ಅಷ್ಟೇ. ನೀವುಗಳು ಓಟ್ ಹಾಕೋ ಸಂದರ್ಭದಲ್ಲಿ ಓಟ್ ಕೊಡಿ, ಮತ ಹಾಕಿ ನನ್ನನ್ನ ಗೆಲ್ಸಿ ಅಂತ ಬಂದು ಕೇಳೋದಲ್ಲ. ಈಗ ಅವ್ರ ಸಮಸ್ಯೆಗಳನ್ನ ಕೇಳಿ, ಮುಂದೆ ನೀವು ಬಂದು ಕೇಳಿಲ್ಲ ಅಂದ್ರೂ ನಿಮ್ಗೆ ಓಟ್ ಹಾಕ್ತಾರೆ. ಓಟ್ ಹಾಕೋ ಸಂದರ್ಭದಲ್ಲಿ ಬಂದು ಕೇಳುವಂತಹ ಕೆಲ್ಸಕ್ಕಿಂತ ಹೆಚ್ಚಾಗಿ ಬಂದು ನೀವುಗಳು ಮಾತಾಡಿ. ಯಾಕೆಷ್ಟೊಂದು ಬೇಜವಾಬ್ದಾರಿತನಗಳು ಅಧಿಕಾರಿಗಳಿಗೆ? ಪ್ರತಿ ಬಾರಿ ಹೇಳಿ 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 ನಮಗೆ ಸುಸ್ತಾಗ್ಬಿಡುತ್ತೆ. ಪ್ರತಿ ಒಂದು ಸಮಸ್ಯೆಗಳನ್ನ ನಾವು ತಂದಾಗ ಯಾವತ್ತು ಗ್ರಾಮಸ್ಥರು ಅಥವಾ ಬೇರೆಯವ್ರದ್ದು ಬರಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ನಿರ್ಲಕ್ಷ್ಯತನ, ಅಧಿಕಾರಿಗಳು ಬಂದು ಭೇಟಿ ಕೊಡ್ತಾ ಇಲ್ಲ, ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ.
ಹ್ಮ್ ಪಾರ ಅದೋಳ ಎತ್ಕೊಳ. ಓ
ಸಾಬನ್ ಹಚ್ಚಿ ಹಚ್ಚಿ ಎಲ್ಲ ತೊಳಿದಕ ಮತ್ತೆ ಇದಕ್ಕೆ.
ನೀವಂತ ನೀರ್ ಕೊಡೋಣ. ಹೋಗ್ರಿ ಅಲ್ಲಿ, ಹೋಗ್ರಿ ಅಲ್ಲಿ ಹೋಗಿ ಕಾಲ್ ತಗೊಳ್ಳೋರಿ ಬ್ರೋ.
ಅಲ್ಲಿ ಹೋಗ್ರಿ. ಹ್ಮ್.
ಹೋಗ್ರಿ, ಕಾಲ್ ತಗೋರಿ ಬಟಕನ.
ಅವಕಾಶ ಬೇತಾನ.
ಒಬ್ಬೊಬ್ರ ಒಬ್ಬೊಬ್ರ.
ಹ್ಮ್ ಪಾರ ಅದು ಎತ್ಕೊಳ. ಓ
ಸಾಬನ್ ಹಚ್ಚಿ ಮೇನ್ ಹಚ್ಚಿ ಎಲ್ಲ ತೊಳ್ದಕ ಮತ್ತೆ ಏನಕ್ಕೆ.
ನೀ ಒಂದು ನೀರ್ ಕೂಡನ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ಕಾರ್ ತಗೊಳ್ಳೋರಿ ಇಬ್ರು.
ಅಲ್ಲಿ ಹೋಗ್ರಿ.
ಹೋಗ್ರಿ, ಕಾರ್ ತಗೊಳ್ ಬಟಕನ.
ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದಲ್ಲಿ ತುಂಬಾ ಸಮಸ್ಯೆಗಳಿದೆ. ಅದನ್ನ ನಿಮ್ಮ ಗಮನಕ್ಕೆ ತಕೊಂಡ್ ಬಂದಿದಾರ ಬಂದಿಲ್ವಾ ಗೊತ್ತಿಲ್ಲ. ಆದ್ರೆ ಪಿ ಡಿ ಒ ಗಮನಕ್ಕಿರ್ಬೋದು ಅಥವಾ ಅಲ್ಲಿನ ಲೋಕಲ್ ಅಧಿಕಾರಿಗಳು ಯಾರಿದ್ದಾರೆ ಅವ್ರಗಳ ಗಮನಕ್ಕೆ ತಂದ್ರು ಕೂಡ ಬಂದು ಸಮಸ್ಯೆಯನ್ನ ಪರಿಹಾರ ಕೊಡ್ತಾ ಇಲ್ಲ ಅಂತ ಅಲ್ಲಿ ಗ್ರಾಮಸ್ಥರು ತುಂಬಾ ಅಳಲು ತೋಡ್ಕೋತಾ ಇದ್ದಾರೆ.
ಇಲ್ಲ ಇಲ್ಲ,
ಇದು ನಿಮ್ ಗಮನಕ್ಕೆ ಬಂದಿಲ್ವಾ ಸರ್?
ಅದೇ ನಿನ್ನೆ ಯಾರೋ ಆನಂದ್ ಬಿರಾದಾರ್ ಅಂತ ಹೇಳಿ ರಿಪೋರ್ಟರ್ ನನ್ನ ಗಮನಕ್ಕೆ ತಂದ್ರು.
ಹೌದು, ನಮ್ಮ ರಿಪೋರ್ಟ್ರೆ. ಹಾ ಹ್ಮ್
ನಾನು ಪಿ ಡಿ ಒ ಹೇಳಿದ್ದೀನಿ, ಹಾ ಇವತ್ತು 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 ನಾನು ಒಂದಿನ ಅವ್ರಿಗೆ ಟೈಮ್ ಕೊಡ್ತೇನೆ ಅಂತ ಹೇಳಿ ಹೇಳಿನಿ ಪಿ ಡಿ ಒಗೆ.
ಹ್ಮ್
ಇವತ್ತು ಅದನ್ನ ಏನೇನು ಅಲ್ಲಿ ಏನೇನು ಸ್ವಚ್ಛತೆ ಮಾಡ್ಬೇಕಲ್ಲ ಅದನ್ನ ಇವತ್ತು ನಾನು ಮಾಡಿಸ್ತೀನಿ.
ಅಲ್ಲಿ ಸ್ವಚ್ಛತೆ ಸಮಸ್ಯೆ ಇದೆ ಸರ್, ರಸ್ತೆ ಇಲ್ವಂತೆ ಹದಿನೈದು ವರ್ಷಗಳಿಂದಲೂ ಕೂಡ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ ಗೊತ್ತಿಲ್ಲ. ಆ ರಸ್ತೆ ಸಮಸ್ಯೆ ಏನಿದೆ ಅಲ್ಲಿನ?
ಇಲ್ಲ ಇಲ್ಲ, ರಸ್ತೆ ಸಮಸ್ಯೆ ನನಗೆ ಗೊತ್ತಿಲ್ಲ, ರಸ್ತೆ ಸಮಸ್ಯೆ ಗೊತ್ತಿಲ್ಲ, ಬಟ್ ಸ್ವಚ್ಛತೆ ಅಂತ ಹೇಳಿದ್ರು ಅವರು.
ಓಕೆ, ಹೌದು, ಅದೇ ಸರ್, ಅಲ್ಲಿ ಅವರು ಒಂದು ಸ್ವಚ್ಛತೆ ಅಂತ ಹೇಳಿರ್ಬೋದು, ಅದ್ರ ಜೊತೆಗೆ ಬೇರೆ ಏನ್ ಸಮಸ್ಯೆಗಳಿದೆ ಅದನ್ನ ನೀವು ಪಿ ಡಿ ಒ ಮುಖಾಂತರ ಮಾಡಿಸ್ತೀರಾ ಅಥವಾ?
ಸ್ವಚ್ಛತೆ ಅಂತ ನಾನು ಇವತ್ತು ಮಾಡ್ತೀನಿ. ಹಾ, ಇಲ್ಲ ಇಲ್ಲ, ಅಟೆಂಡ್ ಮಾಡಿಸುವ ಅಟೆಂಡ್ ಮಾಡಿಸುವ ಅಟೆಂಡ್ ಮಾಡಿಸುವ ಅವ್ರು ಪಿ ಡಿ ಒ ಮೂಲಕ ಅಟೆಂಡ್ ಮಾಡಿಸ್ತೀನಿ ನಾನು.
ಓಕೆ, ಹೌದಾ, ಓಕೆ, ಖಂಡಿತ ಸರ್, ಧನ್ಯವಾದ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
Okay ma'am, okay.
okay, ಇನ್ನು ಅಲ್ಲಿನ ಅಧಿಕಾರಿ ಈ ಶಿವಾನಂದ್ ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ನಮ್ಮ ರಿಪೋರ್ಟರ್ರೇ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ ನಿನ್ನೆ. ಆ ನಾನು ಪಿ ಡಿ ಒ ಮುಖಾಂತರ ಅಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ನಾನು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಸ್ವಚ್ಛತೆ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳಿದ್ದಾರೆ. ಜೊತೆಗೆ ರಸ್ತೆ ಸಮಸ್ಯೆ ಬಗ್ಗೆ ಕೂಡ ನಾವು ಹೇಳಿದೀವಿ. ಅಲ್ಲಿ ಏನು ಒಟ್ಟಾರೆ ಅವರು ಸ್ಥಳಕ್ಕೆ ಹೋದಾಗ ಅಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಜನರೇ ಹೇಳ್ತಾರೆ. ಜನರು ಹೇಳಿದ ಏನ್ ಸಮಸ್ಯೆಗಳಿದೆ, ಈಗ ಎಲ್ಲಾ ಸಮಸ್ಯೆಗಳಿಗೂ ಒಟ್ಟಿಗೆ ಪರಿಹಾರ ಅಂತೂ ಕೊಡ್ಲಿಕ್ಕಾಗಲ್ಲ, ಒಂದೊಂದು ಒಂದೊಂದು ಹಂತ ಹಂತವಾಗಿ ಕೂಡ ಕೊಡ್ಬೋದು. ಒಟ್ಟಾರೆ ಅವ್ರ ಗಮನಕ್ಕೆ ಬಂದಿದೆ, ಅವ್ರುಗಳೇ ಅವರೇ ಹೇಳಿದ್ರು. ನೋಡೋಣ ಯಾವ ರೀತಿಯಾಗಿ ಅವರು ಭೇಟಿ ಕೊಟ್ಟು ಆ ಸಮಸ್ಯೆಗಳಿಗೆ ಪರಿಹಾರ ಕೂಡ ಕೊಡ್ತಾರೆ ಅಂತ.
ಹ್ಮ್ ಪಾರ ಅದೋಳ ಎತ್ಕೊಳ. ಓ
ಸಾಬನ್ ಹಚ್ಚಿ ಹಚ್ಚಿ ಎಲ್ಲ ತೊಳಿದಕ ಮತ್ತೆ.
ನೀವೊಂದು ನೀರು ಕೂಡನ ಹೋರಿ, ಅಲ್ಲಿ ಹೋರಿ, ಅಲ್ಲಿ ಹೋಗಿ ಕಾರ್ ತಗೊಳ್ಳೋರಿ ಇಬ್ರು.
ಅಲ್ಲಿ ಹೋಗ್ರಿ.
ಹೋರಿ, ಕಾರ್ ತಗೋರಿ ಬಟಕನ.
ಏನ್ ಸಮಸ್ಯೆ ರೀ?
ನೋಡ್ರಿ ಸರ, ನಮ್ಗೆ ಪಂಚಾಯತಿ ರಸ್ತೆ ಒಳಗೆ ಇಲ್ಲೆಲ್ಲ ಗಲೀಜು ಭಾಳ ಆಗೈತ್ರಿ. ಸಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಅನುಕೂಲ ಇಲ್ರಿ. ದಾಸ ಸೊಳ್ಳಿ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ. ಯಾರು ಕೇರ್ ತಗೋರ್ರಿ. ಮತ್ತು ಪಂಚಾಯತಿ ಪಿ ಡಿ ಒ ಸಾಹೇಬ್ರಿಗೆ ಹೇಳಿದ್ರಿ, ಎಲ್ಲ ಅಧ್ಯಕ್ಷರಿಗೆ ಹೇಳಿದ್ರಿ, ಯಾರೂ ಅವ್ರ ನಮಗೆ ಅನುಕೂಲ ಮಾಡಿ ಕೊಡುವಾರ್ರಿ. ಸ್ವಲ್ಪ ಅದನ್ನು ಏನಾರ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತಂದು ಕೇಳ್ಕೊತೀವಿ ನಿಮಗೆ.
ಹೋಗಂತ್ಲೆ ಏನ್ ಹೇಳ್ತಾರ ನಿಮಗೆ?
ಮಾಡ್ತೀವಿ ಮಾಡ್ತೀವಿ ಅಂತಾರ್ರಿ.
ಎಲ್ಲಾರು ಮಾಡ್ತೋತ್ ಹೇಳಿ ಹೋಗ್ಯಾರಲ್ಲ, ಯಾರು ಬರವರ,
ಮತ್ತು ಮ
ಮಾಡಂಗಿಲ್ಲ ಯಾರು ಹೇಳಂಗಿಲ್ಲ, ಮಾಡ್ತಾನ.
ಯಾರು ಕೇರ್ ತಗೋರ ಅವ್ರು.
ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಯಾರ್ರಿ, ಮತ್ತೊಮ್ಮೆ ಯಾರು ಬರ್ವಾರ್ರಿ. ಮತ್ತು ಈ ಥರ ರಸ್ತೆ ಆಗೈತ್ರಿ, ಹೆಂಗೆ ಇರುದ್ರಿ ಹೋಗುದು ಬರುದು ಅನುಕೂಲ ತಪ್ಪೈತ್ರಿ.
ಆರಾಮ್.
ಈಗ ನಮಗೂ ಆರಾಮಿಲ್ರಿ, ಈಗ ನಾಲ್ಕೈದು ದಿವಸ ಆತ್ರಿ.
ಈ ಆರಾಮ್ ತಪ್ಪಾಯ್ತ್ರಿ.
ಹ್ಞೂ ರೀ, ಆರಾಮಿಲ್ರಿ.
ಹಾ, ಆರಾಮ್.
ಸಮಸ್ಯೆ ರೀ?
ಏನು ಸಮಸ್ಯೆ ನಮ್ಮ ಓಣ್ಯಾಗ ಇಲ್ಲಿ ಹಾದಿ ಇಲ್ರಿ, ನ್ಯಾಟಗ ಹೋಗ್ಲಾಕ ಬರಂಗಿಲ್ಲ, ಬರ್ಲಾಕ ಬರಂಗಿಲ್ಲ, ದಂಧೆಗೆ ಗಿರಾಕಿ ಬರಂಗಿಲ್ರಿ, ಹಾದಿ ಇಲ್ಲ ನಮ್ಮ ಓಣಿಗೆ ಬರ್ಲಾಕತ್ತಾರು.
ಹ್ಮ್
ಮತ್ತು ನಮ್ಗೆ ಎಲ್ಲ ಥರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಕೊಳಚಿ ಎಲ್ಲ ಹೊಲಸೈತ್ರಿ. ಇಲ್ಲಿ ಹ್ಯಾಂಗ್ರಿ ಹಾಯುದು, ಮಕ್ಳ ತೊಗೊಂಡು ಹ್ಯಾಂಗ್ರಿ ನಿಂದ್ರುದ್ರಿ ಇಲ್ಲಿ? ಹೇಳೋಣ ಹಾಕ್ತೀವಿ, ಓಟ್ ಹಾಕ್ತಾರ್ರಿ, ಮಾಡ್ತೀವಿ ಅತ್ತಾರ್ರಿ, ಹಿಂದಾಗಡ್ಸಿ ಮಾಡಿ ಹೋಗಂಗಿಲ್ರಿ ಅವ್ರ. ಹ್ಞೂ ಅಂದು ಹೋಗ್ತಾರು, ಒಮ್ಮೆ ಬಂದು ಮಾಡ್ತೀವಿ ಮಾಡ್ತೀವಿ ಅತ್ತಾರು, ಯಾರು ದಾದ್ ತಗೋವಾರ್ರಿ. ಐದಾರು ವರ್ಷ, ಹತ್ತು ಹದಿನೈದು ವರ್ಷ ಆತ್ರಿ ಇದನ್ನ ಹೇಳ್ತಾರ ನಮ್ಗೆ.
ಹಾಂ,
ಹೆಚ್ಚು ಹೆಚ್ಚು ಆತು.
ಹೆಚ್ಚ ಆತು ಒಟ್ಟು.
ಇದು ಎಷ್ಟು ವರ್ಷ ತಾಗಿಲ್ಲ ರಸ್ತೆ ರೀ?
ಇದು ರಸ್ತೆ ಹದಿನೈದು ವರ್ಷ ಆಗಿ ಹೋಗಿತ್ರಿ. ನಾವು ಬಂದು ಇಪ್ಪತ್ತು ವರ್ಷ ಆತ್ ಕರಿ, ಒಂದು ದಿನ ಹಾದಿ ಇಲ್ರಿ ಇಲ್ಲಿ ನೆಟ್ಟಗೆ ನಮ್ಗೆ ಹೋಗ್ಲಾಕ ಬರ್ಲಾಕ.
ಹಾಂ,
ಮಾಡ್ತಿರತ್ತಾರೆ, ಮತ್ತೆ ಯಾರು ಮಾಡೋದಿಲ್ಲ ಬಿಡುದಿಲ್ಲ.
ಹ್ಞೂ ಬಂದಾರ ಒಂದು ಹದಿನೈದು ವರ್ಷ ಆತ್ರಿ ಒಟ್ಟು. ಹಾಕಿ ಓಟ್ ತಗೋತಾರೆ, ಹೋಗ್ತಾರು, ನಾವು ಮಾಡ್ತು ನೀ ಮಾಡ್ತು ಅಂತಾರು. ಓನ್ಯಾನ ಅವ್ರು ಸ್ವಲ್ಪ ದಮಾನಿಕೆ ಕೊಟ್ಟು ಯಾವ ಒಬ್ರು ಮುಂದಾಗಿ ಹಾದಿ ಮಾಡುವಲ್ರಿ.
ನೀವು ಹೇಳಿದ್ರಿ ಪಂಚಾಯತ್ ಸದಸ್ಯರು ಹೇಳಿರಿ?
ಹಾಂ, ಹೇಳಿದೀವ್ರಿ ಹೇಳಿದೀವಿ.
ಹಾಂ ರೀ, ಏನಂತಾರ್ರಿ ಅವರು?
ಹ್ಞೂ ಆತಾರು, ಮಾಡ್ತೀವ್ರಿ, ಗಪ್ರಿ ಕಾಕು ಬರ್ತೀವ್ರಿ, ಹಂಗೇನ್ ಮಾಡಬೇಡ್ರಿ, ಮಾಡ್ತೀವ್ರಿ ಅತ್ತಾರ ಅವ್ರ.
ಹ್ಞೂ ಹ್ಞೂ
ಈಗ ಡಿ ಸಿ ಬಂದು ತಿರುಗಿ ಹೋಗೈತ್ರಿ.
ಹಾಂ,
ಈ ಕಡೆದು ಆ ಕಡೆದು ಇದು ಮಾಡಿದ್ರು ನಮ್ಮ ಕಡೆದ.
ಬಂದಾಗ ಒಮ್ಮೆ ಪೈಪ್ ಲೈನ್ ಹೊಡಿತಾರ್ರಿ, ಅದು ರಿಪೇರಿ ಮಾಡೋದೈತ್ರಿ, ಕೊಳಚಿರಿ, ಒಂದು ಹನಿ ನೀರು ಹೋಗ್ಲಾಕ ಸುಧಾ ಅನು ಇಲ್ರಿ.
ಹ್ಞೂ
ನಾವು ಸಂತ ಗಟಾರ್ ಸುಧಾ ಮಾಡ್ಕೊಂಡ್ರು ಸುಧಾ ಆಗ ಸುಧಾ ಪೈಪ್ ಐದಾರು ಸರ ಹೊಡದ್ರಿ ನಮ್ಗೆ.
ಹಾಯ್ಲಕ್ಕ ಹಾದಿಲ್ರಿ, ಕಾಲು ಹೋಗಿ ನಾವು ಕೂತದೀವು. ಇದ್ರಾಗ ಒಟ್ಟ ನಮ್ಗೆ ಬರ್ಲಾಕ ಪೋಚನೆ ಬಂದ್ ಮಾಡ್ತಾನಂದ್ರೆ ಹೆಂಗ್ ಮಾಡ್ರಿ?
ಇಲ್ಲ ಪಂಚಾಯತಿ ಕೀಲೆ
ಮಾಡ್ಲಿಕ್ಕೆ ನೀವು ಏನೈತಿ ನೋಡು, ನಾವು ಬಂದ್ ಪಂಚಾಯತಿ ಕಿಲಿ ಹಾಕೋ ಅಂತ ನಮ್ಮ ಮತ್ತೆಕ ಕರ್ತವ್ಯ ಐತಿ. ಇಲ್ಲಿ ಮುಂದೆ ಮುಂದೆ ತಿಳಿಸ್ತೀವಿ, ಬರ್ತಾನಂದ್ರ ಬರ್ರಿ, ವಾಲ್ಯಾದ್ರ ಇಲ್ಲಿಗೆ ಬಂದು ನೋಡ್ರಿ.
ಇಲ್ಲ ಇಲ್ಲ ಹಾ
ಯಾಕಂದ್ರ ಪಂಚಾಯತಿ ಅಂತರ ಐತಿ, ನೀವು ಅಂತರ ಕುಂಡಿರ್ತೀರಿ. ನಮಗೆಲ್ಲ ಕಾಲು ಹೋಗ್ಯಾವ ಮನ್ಯಾಗ ಕುತ್ಕೊಂಡ.
ನಾವ್ ಏನ್ ಮಾಡೋಣ ಇಲ್ಲಿ?
ಹೆಂಗ ಹಾಯ್ದು ಇದಕ್ಕೆ ಯಾರು ಆಯ್ತನ್ರಿ? ಹೊಡ್ಸ್ ಹಾಕೋತೇವೆ, ಓಡಾಡಿ ಬಂದ್ ಬಂದ್ ಕುಂಡಿರ್ತೀರಿ. ದೊಂದ್ ದೊಂದ್ ರೂಪಾಯಿ ಮುಚ್ಚಿ ಕೈಯಾಗ ಕುಡ್ದು ಇದನ್ನ ಮುಚ್ಚ ಮಾಡಿ ಹೋಗಿ ಬರ್ಲೆ.
ನಿಮ್ಮ ಮಂದಿ ಹೇಳ್ಬೇಡ್ರಿ ಅಂತ
ಹಾ,
ಮತ್ತ ಬರ್ಬೇಕ ಕಮಲಾಕ
ಹೇಳ್ತಾರ ಅವ್ರ.
ಯಾನ್
ಮಾತಾಡ್ನೆ
ಒಬ್ರು ಕೊಡ್ತಾರು, ಒಬ್ರು ಬಿಡ್ತಾರು.
ಹೇಳಬೇಡ ಬಿಡಬೇಡ, ಇದನ್ನ ಏನ್ ಮಾಡಾಕತ್ತೀರಿ? ಒಳಗ್ ಲಂಚ ತಿಂತಿಂದಿ, ಲಂಚಕ್ ನಾವು ಗಪ್ ಇರುದಿಲ್ರಿ. ನಾ
ಮಾತಾಡ್ ಕಮಲಾಕ ನೇಟ
ಏ ಅವರು ಮಾತಾಡ್ಲಿಕ್ಕೆ
ಏನ್ ಮಾತಾಡಕ್
ಮಾತಾಡ.
ಅವ್ರ ಯಾಕೆ ಮಾತಾಡ್ಲಿ?
ಹೆಂಗ ಯಾಕೆ
ಮಾತಾಡ್ಲ
ದಾನಿ ಎಲ್ಲ
ಹಾಯ್ದು ಹಾಯ್ಲಕ್ಕಾರ
ನೀನಾಟ
ಮಾತಾಡುದಿಲ್ಲ ಅಂತ ಸುಮ್ದೈತ್ರಿ.
ಬೇಕೋ ಬೇಡ. ಕಾಲ್ ಲೀಟ್ರ್ ಬರ್ದು ಕಾಲ್ ಲೀಟ್ರ್ ಬರ್ದು ಒಟ್ಟ ಬಂದಿಲ್ಲವನ ಈ ಕಡೆ.
ಏ ನಾವು
ನೀಗ್ತತಿಲ್ಲ ಕೇಳು, ನೀಗ್ತತಿಲ್ಲ ಕೇಳು.
ಹಾ, ನೀ ಇಲ್ಲಕ ನಾವ್ ಬಂದ್ ಪಂಚಾಯತ್ ಕಿರಿ ಹಾಕ್ತು ಮ್ಯಾಗ
ನೀರ್ತೈತನ್ರಿ. ಹಾಂ,
ಹಾ
ತಿಳಿಸ್ತೀವಿ. ಯಾವ ಇರ್ತಾವ ಎದ್ದು ಬರ್ಬೇಕು ನೋಡ ಅಲ್ಲಿ.
ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ.
ಯಾಕ ಬಂದ್
ಹಾ ಹಾ
ಹದಿನೈದು ವರ್ಷ ಆತತ್ ಹೇಳ.
ಗಾಲಿ ಕುರ್ಚಿದ ಮ್ಯಾಗ ಕುಂಡಿರ್ತೀರಿ ನೀವು?
ಊರಾಗ ಇರುದು ಅದಕ್ಕ.
ಅದಾರಿ ಇವ್ರು, ಇದಕ್ಕ ಅದಾರ ಅವ್ರು.
ಊರಾಗ ಎಲ್ಲಾರನು ಆರ್ಸಿ ತರೋದು, ಅನ್ನಕ್ಕ ಅನ್ನೋದು.
ತಮ್ಮ ಮನಿ ಬೆಚ್ಚ ಮಾಡ್ಕೊಲಕ ಅದಾರು, ಇಲ್ಲಿ ಹಚ್ಚಾರ ನಮ್ಮನ್ನ.
ನಾವು ಬಡ್ರ, ನಾವು ಕೇಳಕ್ಕೆ ಬರಂಗಿಲ್ಲ.
ಹಾ, ಹೆಂಗ ಹಾಯ್ದು ಇಲ್ಲಿ ಹಾಯ್ದ ಅಲ್ಲಿ ಒಟ್ಟ
ನನ್ನ ನಾವು ಬಡ್ರ ಹೋಗಿ ಹೋಗಿ ಇದನ್ನ ಮಾಡೋಣ.
ಅದ ಎಷ್ಟ್ ದಿವ್ಸ ತಿಂದ ನಾವ್
ಯಾರು ಇಲ್ಲ.
ಹಾಂ.
ಮಂದಿ ಊರಾಗ ಹೆಂಗ ಮಂದಿ ಇಲ್ಲಿ ಹೆಂಗ್ ಮಾಡ್ತಾರ, ಇಲ್ಲಿ ಏನ್ ಮಾಡ್ತಾರ ಇವ್ರ?
ಕುಂಡ್ರದು ಯಾವ್ದ್ರ ಒಂದ್ ಅನ್ಕೋತ ನಿಂದಿರ್ತಾನು.
ಮಣ್ಣ್ ಮಾಡಾಕತ್ತಾರು ಒಳಗ್.
ಇನ್ನು ಅಲ್ಲಿನ ಗ್ರಾಮಸ್ಥರು ಏನೆಲ್ಲ ಹೇಳಿದ್ರು ಅಂತ ಕೂಡ ಕೇಳಿಸ್ಕೊಂಡ್ರಿ ಇಷ್ಟೊತ್ತು. ಆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮ ಯಾವ ರೀತಿ ಗ್ರಾಮದಲ್ಲಿ ಸಮಸ್ಯೆಗಳಿದೆ ಅಂತ ಈಗ ಅಲ್ಲಿನ ಆ ಇಒ ಕೂಡ ಮಾತಾಡಿದ್ರು ನಮ್ ಜೊತೆ, ಒಂದು ಭರವಸೆ ಕೊಟ್ಟಿದ್ದಾರೆ. ನನ್ನ ಗಮನಕ್ಕೆ ಬಂದಿದೆ ಆ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅಂತ, ನಾನು ಅದನ್ನ ನಮ್ಮ ಪಿ ಅಧಿಕಾರಿಗಳ ಮುಖಾಂತರ ಅದನ್ನ ಸರಿಪಡಿಸ್ತೀನಿ, ಸ್ವಚ್ಛತೆ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ ಅಂತ ಕೂಡ ಹೇಳಿದ್ರು. ಆದ್ರೆ ಅಲ್ಲಿನ ಪಿ ಡಿ ಒ ಇದುವರೆಗೂ ಏನ್ ಮಾಡ್ತಾ ಇದ್ರು? ಇಷ್ಟು ರೀತಿಯಾಗಿ ಅಲ್ಲಿ ಹದಿನೈದು ವರ್ಷಗಳಿಂದ ರಸ್ತೆ ಇಲ್ಲ ಅಂತ ಬಂದಿದೆ, ಸ್ವಚ್ಛತೆ ಅನ್ನೋದಿಲ್ಲ ಅಂತ ಹೇಳ್ತಿದ್ದಾರೆ. ಕಣ್ಣಿದ್ದು ಕೂಡ್ರಂತೆ ಅಧಿಕಾರಿಗಳು ಯಾಕೆ ವರ್ತನೆ ಮಾಡ್ತಾರೆ? ಪ್ರತಿ ಬಾರಿ ನಾವು ಅವರುಗಳ ಗಮನಕ್ಕೆ ತಂದ್ರು ಕೂಡ ಆ ಬೇಜವಾಬ್ದಾರಿವನ್ನ ತೋ ತೋರ್ತಾರೆ ಅಂತ ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳಿರುವಂತದ್ದು. ನಾವಾಗ್ಲೇ ಗ್ರಾಮಸ್ಥರ ಜೊತೆ ಕೂಡ ಮಾತಾಡ್ತಾ ಇದ್ದೋ, ಅವ್ರುಗಳು ಎಷ್ಟೊಂದು ಸಮಸ್ಯೆಗಳಿದೆ ನಮ್ಮ ಗ್ರಾಮದಲ್ಲಿ, ಯಾರು ಕೂಡ ಬಂದು ನಮ್ಮ ಕಷ್ಟಗಳನ್ನ ಕೇಳಲ್ಲ, ಅಧಿಕಾರಿಗಳು ಕೇಳಲ್ಲ, ಜೊತೆಗೆ ಜನಪ್ರತಿನಿಧಿಗಳು ಕೇಳಲ್ಲ, ಬೇಜವಾಬ್ದಾರಿತನ ಇರ್ತಾರೆ. ನಮ್ಗಳಿಗೆ ಇಲ್ಲಿ ಕಷ್ಟ ಆದ್ರೆ ಅವ್ರುಗಳು ಎಂಜಾಯ್ ಮಾಡ್ತಾ ಇರ್ತಾರೆ, ಮೋಜು ಮಸ್ತಿಯಲ್ಲಿರ್ತಾರೆ. ಈ ರೀತಿ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಕೂಡ ಮಾಡ್ತೀವಿ ಅಂತ ಒಂದು ಎಚ್ಚರಿಕೆಯನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ಕೂಡ ಕೊಟ್ಟಿರುವಂತದ್ದು. ಒಟ್ಟಾರೆ ಏನು ಅಂತ ಅಂದ್ರೆ ಅಲ್ಲಿ ಏನ್ ಸಮಸ್ಯೆಗಳಿದೆ ಅಧಿಕಾರಿಗಳು ಕೂಡಲೇ ಇವತ್ತೇ ಭೇಟಿ ಕೊಡ್ಬೇಕು ಹೇಳಿದಿರ, ಇವು ಭೇಟಿ ಕೊಡಿ, ಅಲ್ಲಿ ಏನ್ ಸಮಸ್ಯೆ ಇದೆ ಪರಿಹರಿಸಿ, ಹಂತ ಹಂತವಾಗಿ ಪರಿ ಪರಿಹ ಪರಿಹಾರ.
ಪರಿಹಾರ ಕೊಡಿ ಅಂತ ಒತ್ತಡ ಹಾಕ್ಲಿಕ್ಕೆ ಆಗಲ್ಲ ನಿಮ್ಮ ಮೇಲೂನು. ಹಂತ ಹಂತವಾಗಿ ಏನ್ ಬೇಸಿಕ್ ಮೂಲ ಸೌಕರ್ಯಗಳಿದೆ ಅಲ್ಲಿ ಸ್ವಚ್ಛತೆ ಅನ್ನೋದನ್ನ ಕಾಪಾಡಿ. ಯಾಕೆ ಅಂತ ಅಂದ್ರೆ ನಿಮಗೆ ಗೊತ್ತು ದಿನದಿಂದ ದಿನಕ್ಕೆ ಎಷ್ಟು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಅಂತ. ಈ ರೀತಿಯಾಗಿ ಸ್ವಚ್ಛತೆ ಇಲ್ಲ ಅಂತ ಅಂದ್ರೆ ಎಷ್ಟು ಪ್ರಕರಣಗಳು ಬರ್ಬೋದು, ಎಷ್ಟು ರೋಗಗಳಿರ್ಬೋದು, ಆ ಭಯದಲ್ಲೇ ಜನರು ಜೀವನವನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಏನ್ ಸಮಸ್ಯೆಗಳಿದೆ ಅದಕ್ಕೊಂದು ಪರಿಹಾರ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು. ಇನ್ನೇನು ಅಧಿಕಾರಿಗಳ ಹತ್ರ ಅಲ್ಲಿನ ಗ್ರಾಮಸ್ಥರು ಕೂಡ ಕೇಳ್ಕೊಳ್ಳಲ್ಲ, ಅವ್ರ ಜೀವನ ಅವರೇ ನಡೆಸ್ತಾರೆ. ಅಟ್ಲೀಸ್ಟ್ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಸಿಗ್ಬೋದು ಅದು ಸಿಗಲಿ. ಆ ಮಕ್ಳುಗಳು ಆ ಚಪ್ಲಿ ಕಾಲಿಗೆ ಚಪ್ಲಿ ಹಾಕಳ್ದೆ ಆ ತರ ಬರ್ತಾ ಇತ್ತು ಬರ್ತಾ ಇದ್ದಾರೆ ಅಂದ್ರೆ ಮಕ್ಕಳಿಗೆ, ವಯಸ್ಸಾದವರಿಗೆ ಬೇಗ ಬರುತ್ತೆ ಕಾಯಿಲೆಗಳು. ಹೇಗೆ ಜೀವನ ಮಾಡ್ಬೇಕು ಅವ್ರುಗಳು? ಇದು ಗ್ರಾಮದ ಒಂದು ಭಾಗ ಆದ್ರೆ ಗ್ರಾಮದ ಸುತ್ತೆಲ್ಲ ಯಾವ್ಯಾವ ರೀತಿ ಸ್ವಚ್ಛತೆಗಳಿದೆಯೋ ಇಲ್ವೋ ಗೊತ್ತಿಲ್ಲ. ಅದನ್ನು ಕೂಡ ಅಲ್ಲಿ ಭೇಟಿ ಕೊಟ್ಟಾಗ ನಿವಾಸಿಗಳ ಗ್ರಾಮಸ್ಥರು ಹೇಳ್ತಾರೆ ಏನ್ ಸಮಸ್ಯೆಗಳಿದೆ ನಮ್ಮಲ್ಲಿ, ದಯವಿಟ್ಟು ಸಮಸ್ಯೆಗಳ ಪರಿಹಾರ ಕೊಡಿ ಅಂತ. ಒಟ್ಟಾರೆ ಅಧಿಕಾರಿಗಳು ಒಂದು ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆ ಮೇಲೆ ಕೂಡ ನಾವು ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅಂತ ಕೂಡ ಹೇಳ್ತೀವಿ.